ಸಿನಿಮಾ ಬಂದಾಗ ಕನ್ನಡ ಕನ್ನಡ ಕನ್ನಡಿಗರು ಕನ್ನಡಿಗರು ಅಂತಾರೆ. ಆದರೆ ಎಂ ಎಸ್ ಪುಂಡ್ರು ಮಾಡಿದಾಗ ಯಾರೇ ಒಬ್ಬ ಒಬ್ಬ ನಟನಾದರೂ ಈ ವಿಚಾರವಾಗಿ ಮಾತಾಡೋದನ್ನ ಧ್ವನಿ ಎತ್ತದ್ನ? ಕನ್ನಡದ ಏಳಿಗೆಗೋಸ್ಕರ ಕರ್ನಾಟಕದಲ್ಲಿ ಏನೇ ಆದರೂ ಸಹ ಹಿಂದೆ ಇತ್ತು ಡಾಕ್ಟರ್ ರಾಜ್ಕುಮಾರ್ ಮತ್ತು ಡಾಕ್ಟರ್ ವಿಷ್ಣುವರ್ಧನ್ ಕಾಲದಲ್ಲಿ ಒಂದು ಕರೆಯನ್ನ ಕೊಟ್ರೆ ಇಡೀ ಚಿತ್ರರಂಗ ಒಂದಾಗ್ತಾ ಇತ್ತು. ಈಗ ಇವ್ರ ಕಂಡ್ರೆ ಈ ನಟರು ಕಂಡ್ರೆ ಅವ್ರಿಗಾಗಲ್ಲ, ಅವ್ರ ಕಂಡ್ರೆ ಇವ್ರಿಗಾಗಲ್ಲ. ಇದನ್ನ ಸರ್ಕಾರ ಏನೋ ಒಂದು ಮಾಡ್ತಾ ಇದೆ ಅಂದ್ರೆ ಅದು ಸದುಪಯೋಗ ಪಡಿಸ್ಕೊಂಡಿಲ್ಲ ಅಂತ ಅಂತ ಅಂದಾಗ, ಅದರ ವಿಚಾರಕ್ಕೆ ನೀವು ಬೆಂಬಲ ಕೊಟ್ಟಿಲ್ಲ ಅಂತ ಅಂದ ಅಂದಾಗ ಕನ್ನಡಿಗರು ನಿಮ್ಮ ಚಿತ್ರಗಳನ್ನ ಯಾಕೆ ನೋಡಬೇಕು? ಡಾಕ್ಟರ್ ರಾಜ್ಕುಮಾರ್ ಒಂದು ಶಕ್ತಿ ಅದು. ಅಂತಹ ಶಕ್ತಿ ಕರ್ನಾಟಕ ರಾಜ್ಯದಲ್ಲಿ ಇನ್ ಮುಂದೂ ಹುಟ್ಟಲ್ಲ, ಹಿಂದೂ ಹುಟ್ಟಿಲ್ಲ. ಬರೀ ಕರ್ನಾಟಕದ ರಾಜ್ಯ ರಾಜಕಾರಣದಲ್ಲ, ಚಿತ್ರರಂಗದಲ್ಲೂ ರಾಜಕಾರಣ ಆಗಿದೆ. ಕನ್ನಡ ಚಿತ್ರರಂಗ ಕನ್ನಡ ಪರ ಹೋರಾಟಗಾರರ ಜೊತೆ ನಿಂತ್ಕೊಳ್ತದೆ. ಕನ್ನಡ ಪರ ಕನ್ನಡ ವಿಚಾರ ಬಂದಾಗ ಕನ್ನಡಿಗರಿಗಾಗಿ ಕನ್ನಡಿಗರೋಸ್ಕರ ನಿಂತ್ಕೊತೀವಿ ಅಂತ ಯಾರಾದರೂ ಒಬ್ರು ನಾಯಕರು ಧ್ವನಿ ಎತ್ತಿದ್ ಹೇಳಿದಾರೇನ್ರಿ? ಇಂತಹ ಕೃತ್ಯಗಳು ಬಂದಾಗ ನಾನು ಕನ್ನಡ ಚಿತ್ರರಂಗ ನಟರುಗಳಿಗೆ ಯಾರು ಧ್ವನಿ ಎತ್ತಿಲ್ಲ ಅವ್ರಿಗೆ ಚೀಮಾರಿ ಹಾಕುವ ಮುಖಾಂತರ ಅವ್ರನ್ನ ಖಂಡಿಸುವಂಥ ಕೆಲಸವನ್ನ ಕನ್ನಡಾಂಬೆ ರಕ್ಷಣಾ ವೇದಿಕೆ ತಂಡ ಮಾಡ್ತಾ ಇದೆ. ಯಾರಾದರೂ ಏನಾರು ಒಂದು ಚಲನಚಿತ್ರ ನಟರದು ನಿರ್ಮಾಪಕದ ಸಮಸ್ಯೆ ಬಂದಾಗ ಒಂದು ನಿಂತು ಬಗೆಹರಿಸ್ತೀನಿ ಅಂತ ಒಂದು ನಾಯಕತ್ವನೂ ಇನ್ನೂ ಯಾರು ಕನ್ನಡ ಚಿತ್ರರಂಗ ತಗೊಂಡಿಲ್ಲ ಅಂದಾಗ ಇದು ನಾವು ಯಾರನ್ನ ಪ್ರಶ್ನೆ ಮಾಡ್ಬೇಕಿದ್ರಲ್ಲಿ? ನಟ್ಟು ಬೋಲ್ಟು ಅನ್ನೋದು ಡಿ ಕೆ ಶಿವಕುಮಾರ್ ಅವರ ಸಂಸ್ಕೃತಿ. ಆದರೆ ನಟ್ಟು ಬೋಲ್ಟು ಅನ್ನೋ ವಿಚಾರಕ್ಕೆ ಅವರ ವಿಚಾರಧಾರೆಗೆ ನಾನು ಒಪ್ಕೋತೀನಿ. ಆದರೆ ಒಬ್ಬ ರಾಜ್ಯದ ದೊಡ್ಡ ಮಟ್ಟದ ಹುದ್ದೆಯಲ್ಲಿತ್ಕೊಂಡು ಸಣ್ಣ ಪದಗಳ ಬಳಕೆ ಎಷ್ಟರ ಮಟ್ಟಿಗೆ ಸರಿ ಅನ್ನೋದು ರಾಜ್ಯ ಉಪಮುಖ್ಯಮಂತ್ರಿಗಳಿಗೆ ಕೇಳಕ್ ಬಯಸ್ತಾ ಇದ್ದೇನೆ. ಆದರೆ ಇದರಲ್ಲಿ ತಪ್ಪು ರಾಜ್ಯ ಕರ್ನಾಟಕ ರಾಜ್ಯದ ಕನ್ನಡ ಚಲನಚಿತ್ರ ನಟರದು ಸಹ ಇದೆ. ಯಾಕಂದ್ರೆ ಅವರು ಕನ್ನಡ ಸಿನಿಮಾ ನೋಡೋಕ್ಕೆ ಕನ್ನಡಿಗರು ಬೇಕು, ಅವರ ಚಲನಚಿತ್ರಗಳನ್ನ ತೆಗೆಯೋಕ್ಕೆ ಕನ್ನಡದ ಜಾಗಗಳು ಬೇಕು, ಕನ್ನಡದ ಮೂಲಭೂತ ಕರ್ನಾಟಕದ ಮೂಲಭೂತ ಸೌಕರ್ಯಗಳನ್ನ ಇಸ್ಕೊ ಇಟ್ಕೊಂಡು ಅವರು ಕನ್ನಡ ಚಲನಚಿತ್ರಗಳನ್ನ ತೆಗಿತಾರೆ. ಸಿನಿಮಾ ಬಂದಾಗ ಕನ್ನಡ ಕನ್ನಡ ಕನ್ನಡಿಗರು ಕನ್ನಡಿಗರು ಅಂತಾರೆ. ಆದರೆ ಈ ಎಂ ಇ ಎಸ್ ಗಲಾಟೆ ಬಂದ ಎಂ ಇ ಎಸ್ ಪುಂಡ್ರು ಮಾಡಿದಾಗ ಯಾರೇ ಒಬ್ಬ ಒಬ್ಬ ನಟನಾದರೂ ಈ ವಿಚಾರವಾಗಿ ಮಾತಾಡೋದನ್ನ ಧ್ವನಿ ಎತ್ತದ್ನ? ಕನ್ನಡದ ಏಳಿಗೆಗೋಸ್ಕರ ಕರ್ನಾಟಕದಲ್ಲಿ ಏನೇ ಆದರೂ ಸಹ ಹಿಂದೆ ಇತ್ತು ಡಾಕ್ಟರ್ ರಾಜ್ಕುಮಾರ್ ಮತ್ತು ಡಾಕ್ಟರ್ ವಿಷ್ಣುವರ್ಧನ್ ಕಾಲದಲ್ಲಿ ಒಂದು ಕರೆಯನ್ನ ಕೊಟ್ರೆ ಇಡೀ ಚಿತ್ರರಂಗ ಒಂದಾಗ್ತಾ ಇತ್ತು. ಈಗ ಇವ್ರ ಕಂಡ್ರೆ ಈ ನಟರು ಕಂಡ್ರೆ ಅವ್ರಿಗಾಗಲ್ಲ, ಅವ್ರ ಕಂಡ್ರೆ ಇವ್ರಿಗಾಗಲ್ಲ. ಇಂತಹ ವ್ಯವಸ್ಥೆ ಮತ್ತು ರಾಜಕಾರಣ ಬರೀ ಕರ್ನಾಟಕದ ರಾಜ್ಯ ರಾಜಕಾರಣದಲ್ಲ, ಚಿತ್ರರಂಗದಲ್ಲೂ ರಾಜಕಾರಣ ಆಗಿದೆ ಅನ್ನೋಕ್ಕೆ ಖಂಡಿತ. ಯಾಕಂದ್ರೆ ಎದ್ದು ಕಾಣ್ತಾ ಇದೆಯಲ್ಲ, ಎದ್ದಿ ಎಲ್ರ ಮುಂದೆ ಎದ್ದು ಕಾಣ್ತಾ ಇದೆ. ಯಾಕಂದ್ರೆ ಇದು ಯಾವುದ್ರಿ ಈಗ ನೋಡಿ, ಕನ್ನಡ ಫೆಸ್ಟಿವಲ್ ರಾಜ್ಯ ಸರ್ಕಾರ ಒಂದು ಒಳ್ಳೆ ವಿಚಾರನ ಇಟ್ಕೊಂಡು ಮಾಡಿದೆ. ಯಾರು ಸ್ಟಾರ್ ನಟರು ಅಂತಾರೆ, ಯಾವ ಸ್ಟಾರ್ ನಟರು ಹೋಗಿದ್ದಾರೆ ಅಲ್ಲಿಗೆ? ಇದರ ನೀವು ಇದನ್ನ ಸರ್ಕಾರ ಏನೋ ಒಂದು ಮಾಡ್ತಾ ಇದೆ ಅಂದ್ರೆ ಅದು ಸದುಪಯೋಗ ಪಡಿಸ್ಕೊಂಡಿಲ್ಲ ಅಂತ ಅಂತ ಅಂದಾಗ, ಅದರ ವಿಚಾರಕ್ಕೆ ನೀವು ಬೆಂಬಲ ಕೊಟ್ಟಿಲ್ಲ ಅಂತ ಅಂದ ಅಂದಾಗ ಕನ್ನಡಿಗರು ನಿಮ್ಮ ಚಿತ್ರಗಳನ್ನ ಯಾಕೆ ನೋಡಬೇಕು? ಕನ್ನಡಿಗರು ಯಾಕೆ ನಿಮ್ಮ ಚಿತ್ರಗಳನ್ನ ನೋಡ್ಬೇಕು? ನಿಮ್ಮನ್ನು ಯಾಕೆ ಬೆಂಬಲಿಸ್ಬೇಕು ಹೇಳಿ? ಇದನ್ನೇ ಇದನ್ನೇ ಈ ನಟರನ್ನ ಬೇರೆ ಇಂಡಸ್ಟ್ರಿಯಲ್ಲಿ ತಗೊಳ್ಳಿ, ಉದಾಹರಣೆಗೆ ತಮಿಳ್ನಾಡು ತಗೊಳ್ಳಿ, ಕೇರಳ ತಗೊಳ್ಳಿ, ಆಂಧ್ರ ಪ್ರದೇಶ ತಗೊಳ್ಳಿ. ಭಾಷೆ ವಿಚಾರ ಬಂದಾಗ ಬಹಳ ದೊಡ್ಡ ಮಟ್ಟದಲ್ಲಿ ಜೊ ಧ್ವನಿ ಆಗ್ತಾರೆ, ಜೊತೆಗೂಡ್ತಾರೆ. ಆದರೆ ಕನ್ನಡ ಚಿತ್ರರಂಗ ಯಾಕೆ ಈ ಮಟ್ಟದ ಸ್ಥಿತಿಗೆ ಹೋಗ್ತಾ ಇದೆ, ಹೀನ ಹೀನವಾದ ಸ್ಥಿತಿಗೆ ಅನ್ನೋದು ನಮ್ಮ ಪ್ರಶ್ನೆ. ಖಂಡಿತ, ಯಾಕಂದ್ರೆ ಬೆಂಬಲ ಬೇಕಲ್ವ, ಬಾಯ್ ನಾವು ಕೇಳೋದಲ್ಲ, ಅದು ಇಂಡಿವಿಜುವಲ್ ಅವರವರೇ ಸ್ವಯಂ ಪ್ರೇರಿತವಾಗಿ ಬೆಂಬಲ ಕೊಡಬೇಕು. ಇದು ಯಾರ ಮನೆ ಕೆಲಸನೂ ಅಲ್ಲ ಬೆಂಬಲ ಕೇಳಕ್ಕೆ, ಸ್ವಯಂ ಘೋಷಿಸ್ಬೇಕು. ಇಂಥ ವಿಚಾರ ಬಂದಾಗ ಕನ್ನಡ ಚಿತ್ರರಂಗ ಕನ್ನಡ ಪರ ಹೋರಾಟಗಾರರ ಜೊತೆ ನಿಂತ್ಕೊಳ್ತದೆ. ಕನ್ನಡ ಪರ ಕನ್ನಡ ವಿಚಾರ ಬಂದಾಗ ಕನ್ನಡಿಗರಿಗಾಗಿ ಕನ್ನಡಿಗರೋಸ್ಕರ ನಿಂತ್ಕೊತೀವಿ ಅಂತ ಯಾರಾದ್ರೂ ಒಬ್ರು ನಾಯಕರು ಧ್ವನಿ ಎತ್ತಿದ್ ಹೇಳಿದಾರೇನ್ರಿ? ಇಂತಹ ಕೃತ್ಯಗಳು ಬಂದಾಗ ನಾನು ಕನ್ನಡ ಚಿತ್ರರಂಗ ನಟರುಗಳಿಗೆ ಯಾರು ಧ್ವನಿ ಎತ್ತಿಲ್ಲ ಅವ್ರಿಗೆ ಚೀಮಾರಿ ಹಾಕುವ ಮುಖಾಂತರ ಅವ್ರನ್ನ ಖಂಡಿಸುವಂತ ಕೆಲಸವನ್ನ ಕನ್ನಡಾಂಬೆ ರಕ್ಷಣಾ ವೇದಿಕೆ ತಂಡ ಮಾಡ್ತಾ ಇದೆ. ಡಾಕ್ಟರ್ ರಾಜ್ಕುಮಾರ್ ಒಂದು ಶಕ್ತಿ ಅದು. ಅಂತಹ ಶಕ್ತಿ ಕರ್ನಾಟಕ ರಾಜ್ಯದಲ್ಲಿ ಇನ್ ಮುಂದೂ ಹುಟ್ಟಲ್ಲ, ಹಿಂದೂ ಹುಟ್ಟಿಲ್ಲ. ಅಂತಹ ಶಕ್ತಿ ಇವತ್ತು ಅಂಥವರ ಆಳಿ ಬಿಟ್ಟು ಹೋದಂತಹ ಚಿತ್ರರಂಗ ಇಂತಹ ಈ ಮಟ್ಟದ ಪರಿಸ್ಥಿತಿಗೆ ಬಂದಿದೆ ಅಂತಂದ್ರೆ ನಮ್ಮ ದುರ್ದೈವ ಇದು. ಆ ಅಂತಹ ಕರೆಯನ್ನು ಯಾರಾದರೂ ಇನ್ನು ನಾಯಕತ್ವ ಯಾರು ಇದ್ದಾರೆ ಅಂತನೂ ಇನ್ನು ಕನ್ನಡ ಚಿತ್ರರಂಗದಲ್ಲಿ ಗೊತ್ತಾಗಿಲ್ಲ ಕನ್ನಡಿಗರಿಗೆ. ಯಾರಾದರೂ ಏನಾರು ಒಂದು ಚಲನಚಿತ್ರ ನಟರದೋ ನಿರ್ಮಾಪಕದೋ ಸಮಸ್ಯೆ ಬಂದಾಗ ಒಂದು ನಿಂತು ಬಗೆಹರಿಸ್ತೀನಿ ಅಂತ ಒಂದು ನಾಯಕತ್ವನೂ ಇನ್ನೂ ಯಾರು ಕನ್ನಡ ಚಿತ್ರರಂಗ ತಗೊಂಡಿಲ್ಲ ಅಂದಾಗ ಇದು ನಾವು ಯಾರನ್ನ ಪ್ರಶ್ನೆ ಮಾಡ್ಬೇಕಿದ್ರಲ್ಲಿ? ಕನ್ನಡ ಚಿತ್ರರಂಗ ಬರೀ ಒಂದು ಕೆಲವೇ ಕೆಲವು ಬೆರಳೆಣಿಕೆ ನಟರಿಗೆ ಮಾತ್ರ ಸೀಮಿತ ಆಗ್ತಾ ಇದೆ. ಆಗ ಚಿಕ್ಕ ಸಣ್ಣ ಒಂದು ನಟನಿಂದ ಹಿಡಿದು ಭಾಳ ಗತ ನಟರುಗಂಟನು ಒಂದು ಎಲ್ರಿಗೂ ಒಂದು ಸಮಾನ ಅವಕಾಶಗಳಿತ್ತು. ಎಲ್ಲರೂ ಚಿಕ್ಕ ನಟರ ಒಂದು ಸಿನಿಮಾಗಳು ಸಹ ಒಂದು ವರ್ಷಗಳ ಕಾಲ ಓಡ್ತಾ ಇತ್ತು. ಇವತ್ತು ಯಾವ ಪರಿಸ್ಥಿತಿ ಬಂದಿದೆ, ಯಾವ ಪರಿಸ್ಥಿತಿಗೆ ಬಂದಿದೆ ಚಿತ್ರರಂಗ? ಇದನ್ನ ದಯಮಾಡಿ ಚಿತ್ರರಂಗದ ಹಿರಿಯ ನಟರು, ನಟಿಯರು ಇದೆಲ್ಲವನ್ನು ಕೂತು ವಿಮರ್ಶೆಯನ್ನ ಮಾಡಿಕೊಂಡು ಕನ್ನಡ ಚಿತ್ರರಂಗದ ಏಳಿಗೆಗೆ ಬಂದಾಗ ಶ್ರಮಿಸ್ಬೇಕು. ಕನ್ನಡ ಕನ್ನಡ ನಾಡು ನುಡಿ ಕನ್ನಡಿಗರಿಗೆ ಏನಾರು ವಿಚಾರ ಬಂದಾಗ ಬೆಂಬಲವನ್ನು ಕೊಡೋದು ಮುಖಾಂತರ ಕನ್ನಡಕ್ಕಾಗಿ ಕನ್ನಡಿಗರ ಒಂದು ಏನು ಒಂದು ಋಣ ಇದೆ ಆ ತೀರಿಸುವಂಥ ಕೆಲಸವನ್ನ ಕನ್ನಡ ಚಿಲ ಚಲನಚಿತ್ರದ ಎಲ್ಲರೂ ನಿರ್ಮಾಪಕರಿರ್ಬೋದು, ನಿರ್ದೇಶಕರಿರ್ಬೋದು, ಚಲನಚಿತ್ರದ ನಟರಿರ್ಬೋದು, ಎಲ್ಲರೂ ಸಹ ಒಗ್ಗಟ್ಟಾಗಿ ನಿಲ್ಬೇಕು ಅನ್ನೋದು ನಮ್ಮ ಆಗ್ರಹ.
ಇದು ಮಾನವೀಯ ಸಂದೇಶದ ಜನವಾಹಿನಿ.